Hello friends, super study I Q G ಕೆಗೆ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ಒಂದು ವಿಡಿಯೋದಲ್ಲಿ ಅಗ್ನಿವೀರ ಜಿ ಕೆ ಪ್ರಶ್ನೋತ್ತರಗಳ ಕುರಿತು ನಿಮಗೆ ತಿಳಿಸಿಕೊಡ್ತೇನೆ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಹೊಸದಾಗಿ ನೋಡ್ತಿದ್ರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಇದೇ ರೀತಿ ಕಂಟಿನ್ಯೂ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಇನ್ನೂ ಯಾರು ನಮ್ಮ ಭಾಗ ಒಂದು ಜಿ ಕೆ ಮತ್ತು ಭಾಗ ಒಂದು ಸೈನ್ಸ್ ಪ್ರಶ್ನೋತ್ತರಗಳನ್ನು ನೋಡಿಲ್ಲವೋ ಈಗಲೇ ಹೋಗಿ ನೋಡಿ. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರೊವೈಡ್ ಮಾಡಿರ್ತೇನೆ ಫ್ರೆಂಡ್ಸ್. ಇನ್ನು ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ದ್ರಾಕ್ಷಿಯಲ್ಲಿ ಯಾವ ಆಮ್ಲ ಕಂಡುಬರುತ್ತದೆ? ಫ್ರೆಂಡ್ಸ್, ದ್ರಾಕ್ಷಿಯಲ್ಲಿ ಕಂಡುಬರುವ ಆಮ್ಲ ಬಂದ್ಬಿಟ್ಟು ಟಾರ್ಟರಿಕ್ ಆಮ್ಲ. ಅದೇ ರೀತಿ ನಿಂಬೆಹಣ್ಣಿನಲ್ಲಿ ಕಂಡುಬರುವ ಕಂಡುಬರುವ ಆಮ್ಲ ಯಾವುದಪ್ಪ ಅಂತಂದ್ರೆ ಸಿಟ್ರಿಕ್ ಆಮ್ಲ ಕಂಡುಬರ್ತದೆ ಫ್ರೆಂಡ್ಸ್. ಪ್ರಶ್ನೆ ಎರಡು, ಮಾನವನ ದೇಹದಲ್ಲಿ ಅತ್ಯಂತ ಉದ್ದವಾದ ಕೋಶ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನರಕೋಶ ಅಂತ ಹೇಳ್ಬೋದು ಫ್ರೆಂಡ್ಸ್. ನರಕೋಶ ಬಂದ್ಬಿಟ್ಟು ಮಾನವನ ದೇಹದ ಅತ್ಯಂತ ಉದ್ದವಾದ ಕೋಶವಾಗಿದೆ. ಪ್ರಶ್ನೆ ಮೂರು, ಶಕ್ತಿಯ ಏಕಮಾನ ಯಾವುದು? ಫ್ರೆಂಡ್ಸ್, ಶಕ್ತಿಯ ಏಕಮಾನ ಬಂದ್ಬಿಟ್ಟು ಜೂಲ್ ಆಗಿದೆ ಫ್ರೆಂಡ್ಸ್. ಅದೇ ರೀತಿ ಕೆಲಸದ ಏಕಮಾನ ಕೂಡ ಜೂಲ್ ಆಗಿದೆ ಮತ್ತು ಬಲದ ಏಕಮಾನ ನ್ಯೂಟನ್ ಆಗಿದೆ. ಸಮಯದ ಏಕಮಾನ ಸೆಕೆಂಡ್ ಆಗಿದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ನಾಲ್ಕು, ಹಲ್ಲುಗಳು ಮುಖ್ಯವಾಗಿ ಯಾವ ವಸ್ತುವಿನಿಂದ ಮಾಡಲ್ಪಟ್ಟಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕ್ಯಾಲ್ಸಿಯಂ ಫಾಸ್ಫೇಟ್ನಿಂದ ಹಲ್ಲುಗಳು ಮುಖ್ಯವಾಗಿ ಈ ವಸ್ತುವಿನಿಂದ ಮಾಡಲ್ಪಟ್ಟಿವೆ ಫ್ರೆಂಡ್ಸ್. ಪ್ರಶ್ನೆ ಐದು, ಹಠಾತ್ತನೆ ಸ್ವತಂತ್ರವಾಗಿ ಬೀಳುವ ಲಿಫ್ಟ್ನಲ್ಲಿ ಶಕ್ತಿಯ ತೂಕ ಎಷ್ಟು? ಅಂದರೆ ಸ್ವತಂತ್ರವಾಗಿ ಲಿಫ್ಟ್ನಲ್ಲಿ ಹೋಗುವ ಹೊಕ್ಕಿರ್ತಾರಲ್ಲ ಫ್ರೆಂಡ್ಸ್, ಅವಾಗ ಹಠಾತ್ತನೆ ಬೀಳ್ತಾರಲ್ಲ, ಅದು ಯಾವ ವ್ಯಕ್ತಿ, ಅದು ಯಾವುದರ ರೂಪ ಅಂತ ಇಲ್ಲಿ ಕೇಳಿದರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅದರ ವ್ಯಕ್ತಿಯ ತೂಕ ಬಂದ್ಬಿಟ್ಟು ಶೂನ್ಯವಾಗಿರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಆರು, ನಮ್ಮ ಭೂಮಿಯ ವಿಮೋಚನಾ ವೇಗ ಎಷ್ಟು? ಭೂಮಿಯ ವಿಮೋಚನಾ ವೇಗ ಬಂದ್ಬಿಟ್ಟು ಹನ್ನೊಂದು point two kilometre per second ಅಂತ ಹೇಳ್ಬೋದು. ಪ್ರಶ್ನೆ ಏಳು, ನಮ್ಮ ದೇಹದಲ್ಲಿ ಪ್ರೋಟೀನ್ ಸಂಶ್ಲೇಷಣೆ ಎಲ್ಲಿ ಕಂಡುಬರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ರೈಬೋಸೋಮ್ಗಳಲ್ಲಿ ಕಂಡುಬರುತ್ತದೆ ಫ್ರೆಂಡ್ಸ್. ಅಂದರೆ ಪ್ರೋಟೀನ್ಗಳ ಕಾರ್ಖಾನೆ ಅಂತ ರೈಬೋಸೋಮ್ನ ಕರೀತಾರೆ ಫ್ರೆಂಡ್ಸ್. ಪ್ರಶ್ನೆ ಎಂಟು, ವಿಕಿರಣಶೀಲ ವಸ್ತುಗಳನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ಫ್ರೆಂಡ್ಸ್, ವಿಕಿರಣಶೀಲತೆಯ ವಸ್ತುಗಳನ್ನು ಕಂಡುಹಿಡಿದ ವಿಜ್ಞಾನಿ ಯಾರಪ್ಪ ಅಂತಂದ್ರೆ ಹೆನ್ರಿ ಬ್ಯಾಕ್ಯುರಲ್ ಆಗಿರ್ತಾನೆ ಫ್ರೆಂಡ್ಸ್. ಪ್ರಶ್ನೆ ಒಂಬತ್ತು, ಗ್ರಹಗಳ ಚಲನೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದ ವಿಜ್ಞಾನಿ ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕೆಪ್ಲರ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಗ್ರಹಗಳ ಚಲನೆಯ ನಿಯಮವನ್ನು ಕಂಡುಹಿಡಿದವರು ಯಾರಪ್ಪ ಅಂತಂದ್ರೆ ಕೆಪ್ಲರ್ ಆಗಿರ್ತಾರೆ. ಪ್ರಶ್ನೆ ಹತ್ತು, ವೈರಾಲಜಿ ಏನನ್ನು ಅಧ್ಯಯನ ಮಾಡಲಾಗುತ್ತದೆ? ಅಂದರೆ ವೈಲಾ ವೈರಾಲಜಿಯಲ್ಲಿ ವೈರಸ್ಗಳನ್ನು ಅಧ್ಯಯನ ಮಾಡಲಾಗುತ್ತೆ ಫ್ರೆಂಡ್ಸ್. ಪ್ರಶ್ನೆ ಹನ್ನೊಂದು, ಯಾವ ವಿಟಮಿನ್ ಕೊರತೆಯಿಂದ ಮಾನವರಲ್ಲಿ ರಾತ್ರಿ ಕುರುಡುತನ ಉಂಟಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ವಿಟಮಿನ್ ಎ ಅಂತ ಹೇಳ್ಬೋದು ಫ್ರೆಂಡ್ಸ್. ವಿಟಮಿನ್ ಎ ಕೊರತೆಯಿಂದ ಇರುಳು ಕುರುಡು ಕಂಡುಬರ್ತದೆ ಫ್ರೆಂಡ್ಸ್. ಅದೇ ರೀತಿಯಾಗಿ ವಿಟಮಿನ್ ಬಿ ಕೊರತೆಯಿಂದ ಬೇರೆ ಬೇರೆ ರೋಗ ಉಂಟಾಗುತ್ತದೆ. ವಿಟಮಿನ್ ಸಿ ಕೊರತೆಯಿಂದ ಸ್ಕರ್ವಿ ರೋಗ ಉಂಟಾಗುತ್ತದೆ ಮತ್ತು ವಿಟಮಿನ್ ಡಿಗಳ ಕೊರತೆಯಿಂದ ರಿಕೆಟ್ಸ್ ರೋಗ ಉಂಟಾಗುತ್ತೆ ಫ್ರೆಂಡ್ಸ್. ಪ್ರಶ್ನೆ ಹನ್ನೆರಡು, ವಾತಾವರಣದಲ್ಲಿರುವ ಒತ್ತಡವನ್ನು ಅಳೆಯುವ ಉಪಕರಣ ಯಾವುದು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ವಾತಾವರಣದಲ್ಲಿರುವ ಒತ್ತಡವನ್ನು ಅಳೆಯುವ ಉಪಕರಣ ಯಾವುದಪ್ಪ ಅಂತಾರೆ ಬ್ಯಾರೋಮೀಟರ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ ಗಾಳಿಯ ವೇಗವನ್ನು ಅಳೆಯುವ ಮಾನ ಬಂದ್ಬಿಟ್ಟು ಅನಿಮೋಮೀಟರ್ ಆಗಿರುತ್ತೆ.
ಪ್ರಶ್ನೆ ಹದಿಮೂರು, ಹಾಲಿನಿಂದ ಮೊಸರು ರೂಪುಗೊಳ್ಳುವ ಯಾವ ಬ್ಯಾಕ್ಟೀರಿಯಾ ಕಾರಣವಾಗುತ್ತದೆ? ಅಂದರೆ ಹಾಲಿನಿಂದ ಮೊಸರು ರೂಪುಗೊಳ್ಳುವ ಬ್ಯಾಕ್ಟೀರಿಯಾ ಯಾವುದಪ್ಪ ಅಂತಂದ್ರೆ ಲ್ಯಾಕ್ಟೋಬ್ಯಾಸಿಲಸ್ನಿಂದ ಹಾಲು ಮೊಸರಾಗುತ್ತೆ, ಅಂದರೆ ಹಾಲು ಮೊಸರಾಗುತ್ತದೆ ಫ್ರೆಂಡ್ಸ್. ಈ ಬ್ಯಾಕ್ಟೀರಿಯಾದಿಂದ ಹಾಲು ಮೊಸರು ಉಂಟಾಗುತ್ತದೆ. ಪ್ರಶ್ನೆ ಹದಿನಾಲ್ಕು, ಹಂದಿ ಜ್ವರ ರೋಗವು ಯಾವ ವೈರಸ್ನಿಂದ ಉಂಟಾಗುತ್ತದೆ? ಹಂದಿ ಜ್ವರ ರೋಗವು ಎಚ್ ಒನ್ ಎನ್ ಒನ್ ಎಂಬ ವೈರಸ್ನಿಂದ ಉಂಟಾಗುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಹದಿನೈದು, ಕಂಚು ತಯಾರಿಸಲು ಬಳಸುವ ಮಿಶ್ರ ಲೋಹ ಯಾವುದು? ಫ್ರೆಂಡ್ಸ್, ಕಂಚು ತಯಾರಿಸಲು ಬಳಸುವ ಮಿಶ್ರ ಲೋಹ ಬಂದ್ಬಿಟ್ಟು ತಾಮ್ರ ಮತ್ತು ತವರದಿಂದ ಕಂಚನ್ನು ತಯಾರಿಸ್ತಾರೆ ಫ್ರೆಂಡ್ಸ್. ಪ್ರಶ್ನೆ ಹದಿನಾರು, ಕ್ಯಾರೆಟ್ ಯಾವ ವಿಟಮಿನ್ನ ಸಮೃದ್ಧ ಮೂಲವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ವಿಟಮಿನ್ ಎ ಎ ಬಂದ್ಬಿಟ್ಟು ಇದು ಕ್ಯಾರೆಟ್ನಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಹದಿನೇಳು, ಗೋಬರ್ ಗ್ಯಾಸ್ನಲ್ಲಿ ಮುಖ್ಯವಾಗಿ ಏನನ್ನು ಏನು ಕಂಡುಬರುತ್ತದೆ? ಫ್ರೆಂಡ್ಸ್, ಗೋಬರ್ ಗ್ಯಾಸ್ನಲ್ಲಿ ಕಂಡುಬರುವ ಅನಿಲ ಬಂದ್ಬಿಟ್ಟು ಮೀಥೇನ್ ಆಗಿರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಹದಿನೆಂಟು, ರಕ್ತದಲ್ಲಿ ಕಂಡುಬರುವ ಲೋಹ ಯಾವುದು? ಫ್ರೆಂಡ್ಸ್, ರಕ್ತದಲ್ಲಿ ಕಂಡುಬರುವ ಲೋಹ ಬಂದ್ಬಿಟ್ಟು ಕಬ್ಬಿಣ ಆಗಿದೆ ಫ್ರೆಂಡ್ಸ್. ರಕ್ತದಲ್ಲಿ ಎರಡು ವಿಧ ಫ್ರೆಂಡ್ಸ್, ಆರ್ ಬಿ ಸಿ ಮತ್ತು ಡಬ್ಲ್ಯೂ ಬಿ ಸಿ. ರೈ ಆರ್ ಬಿ ಸಿ ಅಂದರೆ right blood cells, W B C ಅಂದರೆ ವೈಟ್ ಬ್ಲಡ್ ಸೆಲ್ಸ್. ಅಂದರೆ ರಕ್ತದ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಹೆಮಟಾಲಜಿ ಅಂತ ಕರೀತಾರೆ ಫ್ರೆಂಡ್ಸ್. ರಕ್ತದ ಗುಂಪನ್ನು ಕಂಡುಹಿಡಿದುಕೊಂಡು ಲ್ಯಾಂಡ್ ಸ್ಕ್ಯಾನರ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತು ರಕ್ತದ ಅಂದರೆ ರೈಟ್ ಬ್ಲಡ್ ಸೆಲ್ಸ್ ಇಲ್ಲ ಇದೆ ಇವೇ ಅಲ್ಲ ಫ್ರೆಂಡ್ಸ್. ಅಂದರೆ ಇವು ಬಂದ್ಬಿಟ್ಟು ಇದರ ಆಯುಸ್ ಬಂದ್ಬಿಟ್ಟು ಒಂದೂರ ಇಪ್ಪತ್ತು ದಿನಗಳು ದಿನಗಳು ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಹತ್ತೊಂಬತ್ತು, ವಜ್ರ ಏಕೆ ಹೊಳೆಯುವಂತೆ ಕಾಣುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸಾಮೂಹಿಕ ಆಂತರಿಕ ಪ್ರತಿಫಲನದಿಂದಾಗಿ ವಜ್ರವು ಹೊಳೆಯುತ್ತದೆ. ಪ್ರಶ್ನೆ ಇಪ್ಪತ್ತು, ಮಾನವನ ದೇಹದಲ್ಲಿ ಯಾವ ಅಂಶವು ಅತ್ಯಧಿಕವಾಗಿ ಪ್ರಮಾಣದಲ್ಲಿ ಕಂಡುಬರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಮ್ಲಜನಕ ಅಂತ ಹೇಳ್ಬೋದು ಫ್ರೆಂಡ್ಸ್. ಮಾನವನ ದೇಹದಲ್ಲಿ ಅತಿ ಅಧಿಕ ಕಂಡುಬರುವ ಅಂಶ ಯಾವುದಪ್ಪ ಅಂತಂದ್ರೆ ಆಮ್ಲಜನಕ ಆಗಿರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೊಂದು, ಅರ್ಜುನ್ ಪ್ರಶಸ್ತಿಯನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೆರಡು, ದ್ವಿದಳ ಧಾನ್ಯಗಳು ಯಾವುದರ ಉತ್ತಮ ಮೂಲವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪ್ರೋಟೀನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ದ್ವಿದಳ ಧಾನ್ಯದಲ್ಲಿ ಮುಖ್ಯವಾಗಿ ಪ್ರೋಟೀನ್ ಕಂಡುಬರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತ್ಮೂರು, ವಿನೇಗರ್ನಲ್ಲಿ ಕಂಡುಬರುವ ಆಮ್ಲ ಯಾವುದು? ಫ್ರೆಂಡ್ಸ್, ವಿನೇಗರ್ನಲ್ಲಿ ಕಂಡುಬರುವ ಆಮ್ಲ ಬಂದ್ಬಿಟ್ಟು ಅಸಿಟಿಕ್ ಆಮ್ಲ ಅಂತ ಹೇಳ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ ಇರುವೆಗಳಲ್ಲಿ ಕಂಡುಬರುವ ಆಮ್ಲ ಬಂದ್ಬಿಟ್ಟು ಮೆಥೋನಿಕ್ ಆಮ್ಲ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ನಾಲ್ಕು, ಬಟ್ಟೆಗಳಿಂದ ತುಕ್ಕು ಕಲೆಗಳನ್ನು ತೆಗೆದುಹಾಕಲು ಇದನ್ನು ಬಳಸಲಾಗುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಕ್ಸಾಲಿಕ್ ಆಮ್ಲ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಬಟ್ಟೆಗಳ ತುಕ್ಕುಗಳ ಕಲೆಗಳನ್ನು ತೆಗೆಯಲು ಆಕ್ಸಾಲಿಕ್ ಆಮ್ಲವನ್ನು ಬಳಸ್ತಾರೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೈದು, ಈ ಕೆಳಗಿನ ಯಾವ ಆಟಕ್ಕೆ ಆಟಗಾರರು ಪಾಸ್ಕಲ್ ನಿಯಮದ ಜ್ಞಾನವನ್ನು ಹೊಂದಿರಬೇಕು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸ್ಕೂಬಾ ಡೈವಿಂಗ್ ಬಂದ್ಬಿಟ್ಟು ಇದು ಪಾಸ್ಕಲ್ ನಿಯಮದ ಜ್ಞಾನವನ್ನು ಹೊಂದಿರಬೇಕು ಫ್ರೆಂಡ್ಸ್, ಇದನ್ನು ಮಾಡ್ಬೇಕಂತಂದರೆ. ಪ್ರಶ್ನೆ ಇಪ್ಪತ್ತಾರು, ಹೈಡ್ರಾಲಿಕ್ ಲಿಫ್ಟ್ ಯಾವ ತತ್ವದ ಮೇಲೆ ಕಾರ್ಯನಿರ್ವಹಿಸುತ್ತದೆ? ಫ್ರೆಂಡ್ಸ್, ಹೈಡ್ರಾಲಿಕ್ ಲಿಫ್ಟ್ ಬಂದ್ಬಿಟ್ಟು ಇದು ಪಾಸ್ಕಲ್ ನಿಯಮದ ಮೇಲೆ ಕಾರ್ಯನಿರ್ವಹಿಸುತ್ತದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೂರ್ಯನಿಂದ ಬರುವ ಯು ವಿ ಕಿರಣಗಳಿಂದ ಪ್ರಮುಖವಾಗಿ ಯಾವ ಕ್ಯಾನ್ಸರ್ಗೆ ಕಾರಣವಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಚರ್ಮದ ಕ್ಯಾನ್ಸರ್ ಉಂಟಾಗುತ್ತದೆ ಫ್ರೆಂಡ್ಸ್. ಅಂದರೆ ಯು ವಿ ಕಿರಣಗಳಿಂದ ನಮ್ಮ ದೇಹದ ಮೇಲೆ ಚರ್ಮದ ಕ್ಯಾನ್ಸರ್ ಉಂಟಾಗುತ್ತದೆ.
ಪ್ರಶ್ನೆ ಇಪ್ಪತ್ತೆಂಟು, ವಾಹನಗಳ ಪಕ್ಕದ ಕನ್ನಡಿಗಳು ಯಾವ ರೀತಿಯ ಕನ್ನಡಿಗಳಾಗಿರುತ್ತವೆ? ಅಂದರೆ ವಾಹನಗಳ ಹಿನ್ನೋಟಕ್ಕೆ ಯಾವ ದರ್ಪಣವನ್ನು ಬಳಸ್ತಾರಪ್ಪ ಅಂತಂದ್ರೆ ಪೀನ ದರ್ಪಣವನ್ನು ಬಳಸ್ತಾರೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೊಂಬತ್ತು, ನಮ್ಮ ದೇಹದಲ್ಲಿ ಯಾವ ವಿಟಮಿನ್ ಕೊರತೆಯಿಂದಾಗಿ ಗಾಯಗೊಂಡಾಗ ರಕ್ತ ನಿರಂತರವಾಗಿ ಹರಿಯುತ್ತಿರುತ್ತದೆ? ವಿಟಮಿನ್ ಕೆ ಕೊರತೆಯಿಂದ ನಮ್ಮ ದೇಹದ ದೇಹದಲ್ಲಿ ರಕ್ತವು ಗಾಯಗೊಂಡಾಗ ನಿರಂತರವಾಗಿ ಹರಿಯುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಮೂವತ್ತು, ನ್ಯೂಟನ್ ಚಲನೆಯ ಮೊದಲನೇ ನಿಯಮ ಯಾವುದು? ನ್ಯೂಟನ್ ಚಲನೆಯ ಮೊದಲನೆಯ ನಿಯಮ ಬಂದ್ಬಿಟ್ಟು ಜಡತ್ವ ಅಂತ ಹೇಳ್ಬೋದು ಫ್ರೆಂಡ್ಸ್. ನ್ಯೂಟನ್ ಚಲನೆಯ ಎರಡನೇ ನಿಯಮ ನಿಯಮ ಬಂದ್ಬಿಟ್ಟು ವೇಗೋ ವೇಗೋತ್ಕರ್ಷ ಅಂತ ಹೇಳ್ಬೋದು ಫ್ರೆಂಡ್ಸ್. ನ್ಯೂಟನ್ ಚಲನೆಯ ಮೂರನೇ ನಿಯಮ ಬಂದ್ಬಿಟ್ಟು ಆ್ಯಕ್ಷನ್ನಿಗೆ ರಿಯಾಕ್ಷನ್, ಅಂದರೆ ಕ್ರಿಯೆಗೆ ಪ್ರತಿಕ್ರಿಯೆ friends. Thank you for the watching guys. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವೀಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ ಫ್ರೆಂಡ್ಸ್.